ಇಬ್ರಿಬ್ರು ಮಧ್ಯೆಯಲ್ಲಿ ಯಾರೋ ಒಬ್ರು ಉಳಿ ಹಿಂಡಿದ್ದಾರೆ ಅಂತ ಅಂದ್ಬಿಟ್ಟು ಎಲ್ಲಾ ಮೀಡಿಯಾದಲ್ಲೂ ಬರ್ತಾ ಇದೆ. ನಿನ್ನೆಯಿಂದ ಅದೇ ಚರ್ಚೆ ಆಗ್ತಾ ಇರೋದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ
ಅಣ್ಣ? 15 ದಿನದಿಂದ ಎಲ್ಲ ಚೆನ್ನಾಗಿದ್ದು ಮಧ್ಯದಲ್ಲಿ ಹಿಂಗೆ ಆಗೈತೆ ಅಂದ್ರೆ ಯಾರ್ದೋ ಖತರ್ನಾಕ್ ಹ್ಯಾಂಡ್ ಇರ್ತದೆ, ಇರ್ಲೇ ಹಂಗ ಆಗಕ್ಕಿಲ್ಲ. ಆಮೇಲೆ ನಾವೇನ್ ಗೊತ್ತಾ, ನಮ್ಮ ಪರ್ಸನಲ್ ಲೈಫನ್ನು ಸಿನಿಮಾ ಮಿಕ್ಸ್ ಮಾಡ್ಕೋಬಾರ್ದು. ಈ ನಮ್ಮ ವೈಫ್ ನಾನು ಏನ್ ಹೇಳಿದೀನಿ ಗೊತ್ತಾ, ಮೊದಲನೇ ದಿನವೇ ಅಂದೆ, ನನ್ನ ಸಿನಿಮಾ ವಿಚಾರಕ್ಕೆ ನೀವು ತಲೆ ಹಾಕ್ಬೇಡಿ, ನಿಮ್ ಇದಕ್ಕೆ ನಾನು ತಲೆ ಹಾಕಲ್ಲ ಅಂತ. ಮಧ್ಯದಲ್ಲಿ ಏನ್ ಗೊತ್ತಾ, ದಾರಿ ತಪ್ಸಕ್ಕೆ ತಲೆ ಕೆಡ್ಸಕ್ಕೆ ಈಗಿನ ಕಾಲದಲ್ಲಿ ಮಾಧ್ಯಮ ತುಂಬಾ ಜನ ಇರ್ತಾರೆ.
ಹೌದು.
ಸೊ ಅದಕ್ಕೆ ನಾವು ಅವ್ರನ್ನ ದಾರಿ ತಪ್ಪಂಗೆ ನೋಡ್ಕೋಬಾರ್ದು.
ಓಕೆ.
ಕನ್ಫ್ಯೂಸ್ ಮಾಡೋಕ್ಕೆ ಭಾಳಷ್ಟು ಜನ ಇರ್ತಾರೆ, ಹುಡುಗಂಗಾಗ್ಲಿ ರಾಂಗ್ ಹೇಳ್ಬಿಡೋದು ಪಾಪ, ಇವೆಲ್ಲ ಮಾಡ್ತಾ ಇರ್ತಾರೆ ಜನ, ಹುಳಿ ಹಿಂಡೋರು ಅವೆಲ್ಲ ಇರ್ತಾರೆ. ಈಗ ಅವ್ರು ಬೇರೆ ಆದ್ರೆ 1000 ಜನ ಖುಷಿ ಪಡ್ತಾರೆ, ಆಗ್ಬೇಕಾಯ್ತು ಇವ್ನಿಗೆ, ಆಗ್ಬೇಕಾಯ್ತು, ಸರಿಯಾಗೈತೆ, ಬಿಟ್ಬಿಡ್ಬೇಕು ಅವೆಲ್ಲ.
ಹ್ಮ್.
ಅದಕ್ಕೆ ಇಂಥವ್ರ ಮಧ್ಯೆ ಚೆನ್ನಾಗಿ ಬದುಕು ತೋರಿಸ್ಬೇಕು.
ಸರ್? ಈಗ ನೀವು ಬಿಗ್ ಬಾಸ್ ಹೋಗಿದ್ರಿ, ಈಗ ಅಲ್ಲಿ ಚೆನ್ನಾಗಿ ಲವ್ ಮಾಡ್ಕೊಂಡು ಚೆನ್ನಾಗಿ ಇರ್ತಾರೆ, ಈಚೆ ಬರ್ತಿದ್ದಂಗೆನೆ ಲವ್ ಮಾಡ್ತಾರೆ, ಇದ್ ಮಾಡ್ಬಿಟ್ಟು ಹಂಗೆ ಬಿಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಇಲ್ಲ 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 ಏನಿಲ್ಲ ನಾನು ಬಿಗ್ ಬಾಸ್ ಅಲ್ಲಿ ಲವ್ ಆಗಲ್ಲ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅಲ್ಲಿ ಏನ್ ಗೊತ್ತಾ, ಹೊರಗಡೆ ಪ್ರಪಂಚದ ಟಚ್ ಇಲ್ದಿದ್ದಾಗ ನಮ್ಗೆ ಯಾರ ಜೊತೆ ಕಂಫರ್ಟ್ ಅನ್ಸುತ್ತೋ ಒಂದು ಗಾಢವಾದ ಅಭಿಮಾನ ಬಾಂಧವ್ಯ ಬೆಳೆಯುತ್ತೆ. ಅದು ಲವ್ ಅನ್ಕೊಂಡ್ರೆ ಗೊತ್ತಿಲ್ಲ, ಹೊರಗಡೆ ಬಂದ್ಮೇಲೆ ನಿಜವಾಗಿ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಾಗ ಲವ್ ಆದ್ರೆ ಲವ್ ಆದಾಗ ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಓಕೆ. ಅಣ್ಣ, ನಿಮ್ಮ ಲೈಫಲ್ಲಿ ಸೊ ಇಷ್ಟೊಂದು ಕೂಲಾಗಿ ಮತ್ತೆ ಎಂಜಾಯ್ ಆಗಿ ಇರ್ತಿರಲ್ಲ, ಹೆಂಗೆ ಅಂತ ಅಣ್ಣ?
ಯಾಕೆ ಅಂತ ಕಾರಣ ಇಲ್ಲ, ನಾನು ಮಾಸ್ ಸಿನಿಮಾ ಮಾಡಲ್ಲ. ಈಗ ಮಾಸ್ ಸಿನಿಮಾ ಮಾಡಿದೆ ಅಂತ ಅನ್ಕೊಳ್ಳಿ, ಫಸ್ಟ್ ನಾನೊಂದು 10 ಜನ ಜೊತೆಲಿ ಹಾಕೊಂಡು ಹಿಂಗ್ ತಿರ್ಬೇಕು, ಇಲ್ಲಿ
ಹ್ಮ್ ಹ್ಮ್. ಕೊಟ್ಕೊಂಡು.
ಹಿಂಗೆ ತಿರುಗ್ಬೇಕು.
ಓಕೆ.
ನಾನೀಗ pratham ಅಂತ ಹೋಗಿ ಸುಮ್ಮನೆ
ಓಕೆ. pratham.
ಏನಪ್ಪಾ ನಾನು ಹಿಂಗಿದ್ದೀನಿ, ನಾನು ಹಿಂಗ್ ಬದುಕಕ್ಕೆ ಇಷ್ಟ.
ಹಾ.
ಜನಸಾಮಾನ್ಯರಲ್ಲಿ ಇದ್ದವ್ರು ನಾವು ಹಂಗೆ ಇರ್ತೀವಿ. ಯಾವತ್ ದಿನ ನಮ್ ದೇವ್ರು ನಮ್ಗೆ ಸಾಕಪ್ಪ ನಿನ್ ಭೂಮಿಲಿ ನಿಂದು ಸಾಕು ಇದ್ಬಾ ಅಂತ ಹೋಯ್ತೀವಿ. ಆಮೇಲೆ ತಲೆಗೆ ಅತಿಯಾಗಿ ಸ್ಟ್ರೆಸ್ ತಗೊಳಲ್ಲ.
ಓಕೆ.
ಈ ನೆಪೋಟಿಸಮ್ ಇಂಡಸ್ಟ್ರಿಲೂ ಕೂಡ ಇಷ್ಟು ಮಟ್ಟಿಗೆ ನಾವು ಮಾಡಿದೀವಿ ಅಂದ್ರೆ ನಾವು ಇನ್ನೂ ಅಣ್ಣ, ನಾನು ತಿಂಗಳಲ್ಲಿ 3 ಕಾಲೇಜ್ ಫೆಸ್ಟ್ ಹೋಗಿ ಬಂದ್ರೆ ಸಾಕು, ಇನ್ನು 20 ದಿನ ಮನಿ 25 ದಿನ ಮನಿ ಕಂಡ್ರೆ ನಾನು ಯಾರು ಕೇಳಲ್ಲ.
ಹ್ಮ್.
ಯಾಕೆ ಮಾಡ್ತೀವಿ ಅಂದ್ರೆ ಚಿತ್ರರಂಗಕ್ಕೆ ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡ್ಬೇಕು.
ಓಕೆ.
ಸಿನಿಮಾ ಮಾಡ್ತೀನಿ ಗುರು, ನಾನು ಇರೋ ತನಕ ಸಾಲ ಮಾಡ್ತೀನಿ, ಸಿನಿಮಾ ಮಾಡ್ತೀನಿ, ಮತ್ತೆ ದುಡಿತೀನಿ, ಮತ್ತೆ ಹೋರಾಡ್ತೀನಿ.
ಓಕೆ. ಅಣ್ಣ, ನೀವ್ ಯಾಕೆ ಸಿಂಪಲ್ ಆಗಿ ಮದ್ವೆ ಆದ್ರಿ ಅಂತ?
ಅಣ್ಣ ಅವ್ರದ್ದು ಏನಂತ್ರ ಏನ್ ಗೊತ್ತಾ, ಅವ್ರಿಗೂ ನಿಮ್ಗೊಂದು ವಿಷಯ ಗೊತ್ತಾ, ನಂಗೆ ಒಂದೇ ಒಂದು ಚೈನ್ ಕೊಟ್ಟಿದ್ದು ಅವ್ರ ಮದುವೆ ದಿನ, ವಾಪಸ್ ಅದಾದ್ಮೇಲೆ ಕೊಟ್ಬಿಟ್ಟೆ ನಾನು.
ಓಕೆ. ಓ.
ಯಾಕಂದ್ರೆ ಯಾರ್ದು ಹಂಗೆ ಏನು ಬೇಡ ಅಂತ ಬೇಡ ಅನ್ನಿಸ್ತು.
ಹ್ಮ್ ಹ್ಮ್.
ಯಾಕಂದ್ರೆ ಬದುಕೋಕೆ ನೆಮ್ಮದಿಯಾಗಿ ಏನ್ ಗೊತ್ತಾ, ಯಾವುದೂ ಇಲ್ಲದೆ ಬದುಕಿದ್ದೀನಿ. ಇಲ್ಲಿ ತನಕ ಒಂದು ಉಂಗುರ ಹಾಕೊಂಡಿಲ್ಲ ನಾನು, ಒಂದ್ ಚೈನ್ ಒಂದು ಇಲ್ಲ. ನಮ್ ಬದುಕು ಸರಳವಾದದ್ದು ಇದೀವಿ, ಯಾವತ್ ಮುಗಿಯುತ್ತೋ ಹೋಯ್ತೀವಿ, ಸ್ಟ್ರೆಸ್ ಇಲ್ಲ, ಅತಿಯಾಗಿ ಆಸೆ ತಗೊಳಲ್ಲ.
ಹೌದು.
ನಾನೇ ಹೋರಾಡ್ತೀನಿ, ನಾನೇ ಇಡೀ ಕೀತ್ಕತೀನಿ. ನಾನು ದಿನಕ್ಕೆ ಒಂದು 70-100 ರೂಪಾಯಿ ಟಿಫನ್ ಮಾಡ್ಕೊಬಿಡ್ತೀನಿ. ನಾನು ನಂಗೆ ಬದುಕು ನಾವಿರೋದು, ನಾವೇ ಅಷ್ಟೊಂದು ತಗೊಳಲ್ಲ.
ಓಕೆ.
ನಿಮಗೆ ಎಲ್ಲೋದ್ರೂ ಫ್ರೀ ಬಟ್ಟೆ ಕೊಡ್ತಾರೆ, ಏನ್ ಕೇಳಿದ್ರು ಕೊಡ್ತಾರೆ. ನಾನು ಹಾಕೊಳ್ಳೋದು ಒಂದು 300-400 ರೂಪಾಯಿದು ಒಂದು ಟಿ ಶರ್ಟು, 800ರಿಂದ 900 ರೂಪಾಯಿದು ಒಂದು ಪ್ಯಾಂಟು.
ಓಕೆ.
ಯಾವುದೇ ಪ್ಯಾಂಟು ನಾನು ಇದುವರೆಗೆ ಹಾಕಿದ್ 2500 ರೂಪಾಯಿ ದಾಟಿಲ್ಲ, 3000 ರೂಪಾಯಿ ದಾಟಕ್ಕೆ ಬಿಟ್ಟಿಲ್ಲ ನಾನು. ಅದಷ್ಟೇ ಮೈಲಿ ಒಂದು ಗೌರವಕ್ಕೆ ಇದು. ಅದೇನೋ ಬ್ರ್ಯಾಂಡು ಅವೆಲ್ಲ ನಾವು ಮಾಡಲ್ಲ.
ಸರ್, ಈಗ ಚಂದನ್ ಶೆಟ್ಟಿ ಆಗ್ಲಿ ನಿವೇದಿತಾ ಆಗ್ಲಿ ರೀಸೆಂಟ್ ಆಗಿ ಏನೋ ಮಾತಾಡಿದೀರಾ ಫೋನಲ್ಲಿ?
ಇಲ್ಲ ಕಣ, ನಂಗೆ ಸಿಕ್ಕಿಲ್ಲ, ಸುಮಾರು ದಿನ ಆಯ್ತು. ಚಂದನ್ ನಂಗೆ ಸಿಕ್ಕಿದ್ರೆ ನಾವು ಸಿನಿಮಾ ವಿಚಾರ ಇರ್ಬೋದು, ಯಾವಾಗ ಸೂತ್ರದ ರಿಲೀಸ್ ಎಲ್ಲ ಮಾತಾಡ್ತಾ ಇರ್ತೀವಿ ಸಿನಿಮಾಗಳೆಲ್ಲ.
ಹ್ಮ್.
ಅವರು ಕೂಡ
ನಿಮ್ಮ ಹತ್ರ ಪರ್ಸನಲ್ ಆಗಿ ಏನಾದ್ರು ಹೇಳ್ಕೊಂಡಿದ್ರೆ? ಯಾಕಂದ್ರೆ ನೀವು ತುಂಬಾ ಕ್ಲೋಸ್ ಇದ್ದೀರಾ ಅವ್ರ ಜೊತೆ.
ಇಲ್ಲ ಕಣಣ್ಣ, ಏನಾಗಿದೆ ಗೊತ್ತಾ, ಇಂಥ ಪರ್ಸನಲ್ ವಿಚಾರ ನಾವು ಹೇಳಕ್ ಹೋಗ್ಬಾರ್ದು. ಅಂಟಿಲ್ ಅಲ್ಲಿ ಸಾವಿರಾಗಿದ್ದವ್ರು ಮಾತಾಡೋ ತನಕ ಒಂದ್ ಮಾಡಕ್ಕೆ ನಾನು ಚಂದನ್ಗೆ ನನ್ಗೆ ಮಾತಾಡಕ್ ಟ್ರೈ ಮಾಡ್ತೀನಿ. ಯಾಕಂದ್ರೆ ಇತ್ತೀಚೆಗೆ ಚಂದನ್ ನನ್ ಕನೆಕ್ಟ್ ಆಗಿರುತ್ತೆ, ನಾನು ಟ್ರೈ ಮಾಡ್ತೀನಿ, ನಾನು ಬಿಡಲ್ಲ.
ಓಕೆ,
ನಾನು ಪ್ರಯತ್ನ ಮಾಡ ಅಣ್ಣ, ಅದಾಗುತ್ತೋ ಬಿಡುತ್ತೋ, ಹೊರಗಡೆ ಬಂದ್ಮೇಲೆ ಅವರೇ ನಾಳೆ ಬೈಕೊಂಡು ಓಡಾಡಿದ್ರು ನಂಗೆ ತೊಂದರೆ ಇಲ್ಲ.
ಹೌದು,
ನಾನು ಪ್ರಯತ್ನ ಅಂತೂ ಮಾಡಿದ್ದೀನಿ. ಇದ್ರಲ್ಲಿ ಕೆಟ್ಟ ಉದ್ದೇಶ ಏನೈತೆ?
ಏನಿದೆ?
ಯಾರು ಮಾಡ್ತಾರೆ ಈಗಿನ ಕಾಲದಲ್ಲಿ? ಹಾಳಾಗ್ಲಿ ಬಿಡು ಒಂದ್ ಜನಗಳ ಮಧ್ಯೆ ನಾನು ಮಾಡಿದೀನಿ.
ಅಲ್ಲ
ಜನ ಬೈಕಿದ್ರೆ ಬೈಕಳಿ, ತಲೆ ಕೆಡ್ಸ್ಕೊಳ್ಳ. ಏನು ಇವ್ರು ಹೇಳಿದವ್ರಲ್ಲ ಇಟ್ಕೊಟ್ರೆ ನಮ್ಗೆ.
ಅಲ್ಲ, ಇನ್ನೊಂದು ವಿಚಾರ ಏನು, ಮಗು ವಿಚಾರ, ಮಗು ಬೇಡ ಅನ್ನೋ ವಿಚಾರದಲ್ಲೇ.
ಅದು ಅವರಾಗಿದ್ದು ಅವರೇ ಹೇಳೋ ತನಕ ಮಧ್ಯೆ ಯಾರು ಯೋಚನೆ ಮಾಡಬಾರ್ದು. ಅದೊಂದೇ ಅಲ್ಲ, ಯಾವತ್ತೂ ನಾವು ಏನು ಇಂಥದ್ದೇನ್ ಗೊತ್ತಾ, ಸೂಕ್ಷ್ಮ ವಿಚಾರ ಏನಿರುತ್ತೆ, ಕೈ ಯಾರ್ದಿರುತ್ತೆ, ಯಾವ್ದು ನಾವು ಹೇಳಕ್ಕಾಗಲ್ಲ. ಅವರಾಗಿದ್ದು ಅವರೇ ಮಾತಾಡ್ಬೇಕು. ಅವ್ರು ಮಾತಾಡೋದಂಗ ನಾವೇನು ಹೇಳಕ್ಕಾಗಲ್ಲ.
ಈಗ ಯಾವುದೇ ವಿಡಿಯೋ ಹಾಕಿದ್ರೆ ನಿವೇದಿತಾ ಆಗ್ಲಿ ಚಂದನ್ ಆಗ್ಲಿ ಜಾಸ್ತಿ ಕಮೆಂಟ್ಸ್ ಬರ್ತಾ ಇರೋದೇನು ಅಂತಂದ್ರೆ, ಇವ್ರು ಇಷ್ಟು ವರ್ಷ ಆಯ್ತು ಮದುವೆ ಆಗಿ, ಮಗು ಏನಕ್ಕೆ ಮಾಡ್ಕಂತ ಇಲ್ಲ.
ಹ್ಮ್ ಹ್ಮ್
ಸೊ ಈಗ ಚರ್ಚೆ ಆಗ್ತಿರೋದೇ ಅದು, ಏನಕ್ಕೆ ಮದುವೆ ಮಾಡ್ಕ
ಅವ್ರ ಮಗುನ ಅವ್ರಿಗೆ ಮಾಡ್ಕೋಬೇಕು, ಜನಗಳಿಗೆ ಮಾಡ್ಬೇಕು ಹೇಳಿ. ಜನಗಳ ಬಾಯಿ ಮುಚ್ಚಕ್ ಮಗು ಮಾಡ್ಕೋಬೇಕು, ಅವ್ರ ಸಂತೋಷಕ್ಕೆ ಇರಕ್ ಮಾಡ್ಕೋಬೇಕು. ಅವ್ರು ಡಿಸೈಡ್ ಮಾಡ್ತಾರೆ. ಕರಿಯರ್ ಈಗ ಸಿನಿಮಾ ಮಾಡ್ತಾ ಇದಾರೆ, ಇವರು ಸಿನಿಮಾ ಮಾಡ್ತಾ ಇದಾರೆ,
ಅಲ್ಲ.
ಅಲ್ಲ, ಅದಕ್ಕೆ ಜಗಳ ಮಾಡ್ಕೊಂಡು ಈ ತರ ಮಾಡ್ಕೊಂಡ್ರೆ ಅನ್ನೋದು ತುಂಬಾ ಚರ್ಚೆ ಆಗ್ತಾ ಇದೆ.
ಅದು ಅವರೇ ಡಿಸೈಡ್ ಮಾಡ್ತಾರೆ ಬಿಡೋಣ, ಅವರೇ ಡಿಸೈಡ್ ಮಾಡ್ತಾರೆ. ಏನಾಯ್ತು ಗೊತ್ತಾ, ಎಲ್ಲಿ ತನಕ ಅವ್ರಿಗೆ ಅವಕಾಶ ಇರಲ್ವ, ಅವರಾಗಿದ್ದವ್ರು ಮಾತಾಡಲ್ವ, ಅಲ್ಲಿ ತನಕ ನಾವು ಮಾತಾಡಬಾರ್ದು. ಅವ್ರು ಬಿಟ್ಬಿಡ್ಬೇಕು. ಅಣ್ಣ ನಿನ್ ವಿಚಾರ ನೀ ಏನೋ ಮಾಡಪ್ಪ ಅಂತ ಬಿಟ್ಬಿಡ್ಬೇಕು. ಅವ್ರು ಏನೋ ಡಿಸೈಡ್ ಮಾಡ್ಕೊಳ್ಳಿ, ಅವ್ರು ಇಷ್ಟು ಬಂದಂಗೆ ಮಾಡ್ಲಿ, ನಮ್ಗೆ ಯಾಕದು? ಅವ್ರು ಹೇಳಿ ಒಂಚೂರು ಬಾಯ್ ಬಿಟ್ಟು, ಇಲ್ಲ ಅವರೇ ಸಾಲ್ವ್ ಮಾಡ್ಕೊತೀನಿ. ಆಮೇಲೆ ನಮ್ಮ ಖಾಸಗಿತನ ಗೌರವ ಸ್ಥಿತಿ ಹೇಳ್ಬಿಟ್ಟವ್ರಲ್ಲಪ್ಪ, ಹೇಳಿದ್ಮೇಲೆ ನಾನು ಏನ್ ಮಾಡ್ಲಿ ಹೇಳಿ?
ಹೌದು.